ಪರಿಯ ಕೈ ಹಿಡಿದು ಪಕ್ಕಕ್ಕೆ ಎಳ್ಕೊಂಡ ತಾರಕ್, ಅವನಿಗೇನೂ ಆಗೋದಿಲ್ಲ ಅಂತ ಹೇಳ್ತಿದ್ದೀನಲ್ವಾ, ಬಾ ಹೋಗೋಣ ಅಂದ. ತಾರಕ್ ಮಾತಿಗೆ ಕೋಪದಿಂದ ನೋಡ್ತಾ, ಯಾಕ್ ತಾರಕ್, ನಮ್ ಕಾರಣದಿಂದ ಇನ್ನೊಬ್ರು ಯಾಕ್ ಕಷ್ಟ ಪಡ್ಬೇಕು? ನೀನ್ ಮಾಡೋ ಕೆಲ್ಸದಿಂದ ನಾನು ಮತ್ತೆ ನನ್ನ ಕುಟುಂಬ ನೊಂದ್ರೆ ಅದಕ್ಕೆ ಅರ್ಥ ಇರುತ್ತೆ. ಆದ್ರೆ ನಮ್ ಜೊತೆಗೆ ಯಾವುದೇ ಸಂಬಂಧ ಇಲ್ದೇ ಇರೋರು ಕೂಡ ಯಾಕ್ ಕಷ್ಟ ಪಡ್ಬೇಕು? ಈ ನೋವನ್ನ ಅವ್ರು ಯಾಕ್ ಅನುಭವಿಸ್ಬೇಕು? ನೀನು ಎಷ್ಟೇ ಹಣ ಕೊಟ್ರು ಅವ್ರ ಪ್ರಾಣವನ್ನ ಉಳಿಸ್ಬಲ್ಲೆಯಾ ಹೇಳು ಅಂತ ಕೇಳಿದ್ಲು ಪರಿ. ಹೆಚ್ಚಿಗೆ ಮಾತಾಡ್ಬೇಡ ಪರಿ, ಆ ಟೈಮಲ್ಲಿ ಅಲ್ಲಿರೋದು ಅವನ ದುರದೃಷ್ಟ, ಅದು ಅವನ್ ಟೈಮು ಅಂತ ಪರಿಯನ್ನ ಹೇಗಾದ್ರೂ ಮನವೊಲಿಸೋಕೆ ನೋಡ್ತಿದ್ದಾನೆ ತಾರಕ್. ಓ, ಹಾಗಂದ್ರೆ ಈಗ ತಪ್ಪು ಅವ್ರ ಮೇಲೆ ಹಾಕ್ತೆ. ಅದೇ ಗುಂಡು ನನಗ್ ತಾಗಿದ್ರೆ ಅವ್ರ ನೋವು ಏನು ಅಂತ ನಿನಗೆ ಅರ್ಥ ಆಗ್ತಿತ್ತು ತಾರಕ್ ಅಂತ ಹೇಳ್ತಿದ್ದ ಪರಿ ಕಡೆಗೆ ಕೋಪದಿಂದ ನೋಡ್ತಾ, ಇನ್ನು ಯಾವುದೇ ವಾದ ಬೇಡ, ಬಾಯ್ ಮುಚ್ಕೊಂಡು ಬಾ ಅಂದ ತಾರಕ್. ಈಗಾಗ್ಲೇ ಫೋನ್ ಮೇಲೆ ಫೋನ್ ಮಾತಾಡ್ತಲೇ ಇದ್ದ ಆಂಟೋನಿ ತಾರಕ್ಗೆ ಕೊಡೋಕೆ ನೋಡ್ತಿದ್ದ. ನಾನು ಬರೋದಿಲ್ಲ, ಅವ್ರ ಸ್ಥಿತಿ ಏನು ಅಂತ ತಿಳಿಯೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ. ಇನ್ನು ಹೇಳ್ಬೇಕಂದ್ರೆ ಅವರು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗೋವರೆಗೂ ಇಲ್ಲೇ ಇರ್ತೀನಿ. ಏನ್ ಮಾಡ್ತೀಯಾ? ಇದು ಅವನ್ ತಪ್ಪು ಅಂತ ನೀನು ಸಮರ್ಥಿಸ್ಕೊಳ್ಬಹುದು, ಆದ್ರೆ ನನ್ನ ಕಾರಣ ನನ್ನನ್ನ ರಕ್ಷಿಸೋಕೆ ಅವನ್ ಬಲಿಯಾದ. ಅವನ ಕುಟುಂಬ ಕಣ್ಣೀರ್ ಹಾಕ್ತಿದೆ. ನಾಳೆ ದಿನ ತುಂಬಾ ಸಂತೋಷವಾಗಿ ಕಾಲ ಕಳಿಬೇಕಾದ ಕುಟುಂಬ ಕೇವಲ ನನ್ನ ಕಾರಣದಿಂದ, ನಿನ್ನ ಕಾರಣದಿಂದ ಹಾಗೆ ಅಳ್ತಾ ಕುಳಿತಿದೆ ತಾರಕ್. ನೋಡ್ತಾ ನೋಡ್ತಾ ಅವರನ್ನ ಹಾಗೆ ಬಿಟ್ಟು ನಾನು ಮನೆಗೆ ಬರ್ಲಾರೆ, ಬಂದ್ರು ಮನಃಶಾಂತಿಯಿಂದ ಇರ್ಲಾರೆ ಅಂದ್ಲು ಪರಿ. ಆ ಮಾತಿಗೆ ಗೋಡೆಗೆ ಗಟ್ಟಿಯಾಗಿ ಪಂಚ್ ಕೊಟ್ಟ ತಾರಕ್. ಆದ್ರೆ ಪರಿ ಸ್ವಲ್ಪವೂ ಹೆದರಲಿಲ್ಲ. ಆಂಟೋನಿ ಭಯ್ಯ, ನೀವು ಮತ್ತೆ ನಿಮ್ ಭಾಯ್ ಹೋಗಿ ಅಂದ್ಲು ಪರಿ. ಆಂಟೋನಿ ಅಯೋಮಯ ಸ್ಥಿತಿಗೆ ಸಿಲುಕ್ತ ತಾರಕ್ ಕಡೆಗೆ ನೋಡ್ದ. ತಾರಕ್ ದವಡೆಯ ಸ್ನಾಯುಗಳು ಬಿಗಿಯಾಗಿದ್ವು. ಅವನ ಕೈ ನರಗಳು ಎದ್ದು ಕಾಣ್ತಿದ್ವು. ಅವನ್ ಎಷ್ಟು ಕೋಪವನ್ನ ಅಡಗಿಸ್ಕೊಳ್ತಿದ್ದಾನೆ ಅಂತ ಕೆಂಪಾದ ಅವನ ಕಣ್ಣುಗಳು ಹೇಳ್ತಿದ್ರೆ ಪರಿಯ ಹಠ ಇದಕ್ಕೆ ಕಡಿಮೆ ಏನಲ್ಲ ಅಂತ ಅನ್ನಿಸ್ತಿದೆ. ಆಂಟೋನಿ, ನಾನು ಇಲ್ಲೇ ಇರ್ತೀನಿ, ಅಲ್ಲಿ ಉಳಿದ ಕೆಲಸ ಎಲ್ಲ ನೀನೇ ನೋಡು. ಹಾಗೆ ಅರಮನೆಗೆ ಹೈ ಸೆಕ್ಯೂರಿಟಿ ಹಾಕು. ಅವನ್ ಯಾರು ಅಂತ ಗೊತ್ತಾಗಿದೆ ಅಲ್ವಾ? ನಾನು ಬರೋವರೆಗೂ ಅವನಿಗೆ ಆಯುಷ್ಯ, ಅವನ್ ಸಾವು ನನ್ನ ಕೈಯಲ್ಲೇ, ಹೋಗು ಅಂತ ಹೇಳ್ದ ತಾರಕ್. ಅವನ ಧ್ವನಿ ಸಿಂಹದ ಗರ್ಜನೆಯಂತೆ ಕೇಳಿಸ್ತು. ತಾರಕ್ನ ಆದೇಶದ ಮೇರೆಗೆ ಆಂಟೋನಿ ಹೋದ. ಇನ್ನು ಎಷ್ಟು ಜನರ ಪ್ರಾಣ ಕಳ್ಕೋಬೇಕು ತಾರಕ್ ಅಂತ ಅವನ ಕಡೆಗೆ ತಿರುಗ್ತಾ ಕೇಳಿದ್ಲು ಪರಿ. ಶಟ್ your mouth, ನಿನಗ್ ವಿಷಯ ಗೊತ್ತಿಲ್ಲ, ಬಾಯ್ ಮುಚ್ಕೋ ಅಂದ ಜೋರಾಗಿ ತಾರಕ್. ಹೌದು, ನನ್ಗೇನು ಗೊತ್ತಿಲ್ಲ, ತಿಳ್ಕೋಬೇಕು ಅಂದಿದ್ರು ನೀನ್ ಹೇಳೋದಿಲ್ಲ. ಇಂದು ನೀನು ಟೈಮ್ಗೆ ಸರಿಯಾಗಿ ಬಂದೆ, ಹಾಗಾಗಿ ನಾನು ಬದುಕುಳ್ದೆ. ಒಂದ್ ವೇಳೆ ನೀನು ಬರ್ದೇ ಇದ್ದಿದ್ರೆ ಏನಾಗ್ತಿತ್ತು ಅಂತ ನೇರವಾಗಿ ಪ್ರಶ್ನಿಸಿದ್ಲು ಪರಿ.
ನಿನ್ನ ಗಂಡ ಅಸಮರ್ಥ ಅಲ್ಲ ನಿನ್ನನ್ನ ಕಾಪಾಡ್ಕೊಳ್ಳೋಕೆ ಅಂದ ತಾರಕ್. ಹಾಗಂತ ದೇವ್ರು ಕೂಡ ಅಲ್ಲ ಅಲ್ವಾ ನಡೆಯೋದನ್ನ ತಡೆಯೋಕೆ ಅಂದ್ಲು ಪರಿ. ನಾನ್ ದೇವ್ರಲ್ಲ, ಇನ್ನೊಂದ್ ಅರ್ಥದಲ್ಲಿ ಹೇಳ್ಬೇಕು ಅಂದ್ರೆ ದೇವ್ರಿಗಿಂತ ದೊಡ್ಡವನು. ನಿನ್ ಮೇಲೆ ಯಾವುದೇ ದಾಳಿ ನಡೆದಿಲ್ಲ ಪರೀಕ್ಷಾ. ನನ್ನ ಪ್ರತಿಸ್ಪರ್ಧಿಗಳು ಯೋಜನೆಗಳನ್ನ ಕಾರ್ಯಗತಗೊಳಿಸುವಾಗ ನಾನು ಅದನ್ನ ತಡೆದೆ. ನೀನು ಮತ್ತೆ ಅಮ್ಮ ಒಬ್ಬಂಟಿಯಾಗಿ ಹೋಗ್ತಿರುವಾಗ ನನಗ್ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದೀರಾ? ಅವರು ನಿಮ್ಮನ್ನ ಹಿಂಬಾಲಿಸ್ತಾ ಇದ್ರೆ ನಾನು ಅವರನ್ನ ನೆರಳಿನಂತೆ ಹಿಂಬಾಲಿಸ್ತಿದ್ದೆ. ನೀನು ಆ ಅಂಗಡಿಗೆ ಹೋದ್ ಕೂಡ್ಲೆ ಆ ಪ್ರದೇಶದಲ್ಲಿದ್ದ ನಮ್ಮ ಜನರು ಗ್ರಾಹಕರನ್ನೆಲ್ಲ ಹಿಂದಿನ ಡೋರ್ನಿಂದ ಹೊರಗಡೆ ಕಳ್ಸಿದ್ರು. ಆದ್ರೆ ಆ ಕುಟುಂಬ ಅಚಾನಕ್ಕಾಗಿ ಅಲ್ಲಿಗೆ ಬಂದ್ರು. ಅವರನ್ನ ಕಳ್ಸೋದು ತಡ ಆಯ್ತು. ಅದಕ್ಕಾಗಿಯೇ ಈಗ ನಾನು ನಿನ್ನಿಂದ ಈ ಮಾತುಗಳನ್ನ ಕೇಳಬೇಕಾಗಿದೆ. ಇದರಲ್ಲಿ ನನ್ ತಪ್ಪಿಲ್ಲ. ನಮ್ಗೆ ಅಪಾಯ ಇದೆ ಅಂತ ಗೊತ್ತಿದ್ರು ನೀನು ಸಾರ್ವಜನಿಕವಾಗಿ ಓಡಾಡೋದು ನಿನ್ನ ತಪ್ಪು. ಅದನ್ನ ನೀನು ಒಪ್ಕೊಳ್ಳೋದಿಲ್ವಾ ಅಂತ ನೇರವಾಗಿ ನೋಡ್ತಾ ಕೇಳ್ದ ತಾರಕ್. ಸರಿ, ಈಗ ನನ್ ತಪ್ಪಿನಿಂದಲೇ ಇದು ಸಂಭವಿಸಿದೆ ಅಂತ ಅನ್ಕೊಳ್ಳೋಣ. ಇನ್ ಮುಂದೆ ನಿನ್ಗೆ ಹೇಳ್ದೆ ಹೊರಗಡೆ ಹೋಗೋದಿಲ್ಲ, ಮನೇಲೇ ಇರ್ತೀನಿ. ಆದ್ರೆ ಇನ್ಮುಂದೆ ಹೀಗಾಗೋದಿಲ್ಲ ಅಂತ ನನ್ಗೆ ಭರವಸೆ ಕೊಡ್ತೀಯಾ ತಾರಕ್ ಅಂದ್ಲು ಪರಿ. ಏನೋ ಅಂತ ಗಂಭೀರವಾಗಿ ನೋಡ್ದ ತಾರಕ್. ಅಷ್ಟೊತ್ತಿಗಾಗ್ಲೇ ಅವನ ಕೋಪ ಬಹುಪಾಲು ಇಳಿದಿತ್ತು. ನಿನ್ನಿಂದ ನನಗೆ, ನಮ್ ಕುಟುಂಬಕ್ಕೆ ಅಥವಾ ಹೊರಗಿನ ಯಾರಿಗೂ ಎಂದಿಗೂ ಹಾನಿ ಆಗೋದಿಲ್ಲ ಅಂತ ಅಂದ್ಲು ಪರಿ. ಅಂದ್ರ ನಾನು ನಂಬ್ತಿಲ್ಲ, ಸರಿ ತಾನೆ ಎಂದ ತಾರಕ್ ಕಣ್ಣುಗಳು ಸಣ್ಣಗಾದ್ವು. ಪರಿ ಏನೋ ಹೇಳೋಕೆ ಹೋಗ್ತಿದ್ಲು. ಆದ್ರೆ ಅವಳನ್ನ ತನ್ನ ಕೈಯಿಂದ ತಡೆದು ಸುಮ್ನಿರುವಂತೆ ಹೇಳಿ, ಸರಿ, ನೀನು ನನ್ನನ್ನ ನಂಬೇಕಾಗಿಲ್ಲ ಪರೀಕ್ಷಾ. ನನ್ ಜೊತೆ ಇರೋದು ನಿನಗ್ ಸೇಫ್ ಅಲ್ಲ ಅಂತ ಅಂದೆ ಅಲ್ವಾ? ಈಗ ನಾನು ಹೇಳ್ತಿದ್ದೀನಿ, ಬೇಕಾದ್ರೆ ಎಲ್ಲಿಗಾದ್ರೂ ಹೋಗು, ನಾನು ನಿನ್ನನ್ನ ತಡೆಯೋದಿಲ್ಲ. ಮತ್ತೆ ಇನ್ನೊಂದು ವಿಷಯ, ನನ್ನಿಂದ ದೂರ ಹೋದ ನಂತರ ನಿನಗೇನೂ ಆಗೋದಿಲ್ಲ ಅಂತ ನೀನು ನನಗೆ ಭರವಸೆ ಕೊಡೋಕೆ ಸಾಧ್ಯವಾ ಅಂತ ಕೇಳ್ದ ತಾರಕ್. ಅಂದ್ರೆ ಅನ್ನುವಂತೆ ಗೊಂದಲದಿಂದ ನೋಡಿದ್ಲು ಪರಿ. ದೇಶದಲ್ಲಿ ಎಲ್ಲೇ ಯಾರೇ ಸತ್ರು ಅದು ನನ್ನಿಂದಲೇ ಅನ್ನೋದು ನಿನ್ನ ಭಾವನೆ ಅಲ್ವಾ? Like road accident, fire accident, ಗಲಭೆಗಳು. ಸಾಯೋನು ಮನೆಯಲ್ಲಿದ್ರೂ ಸಾಯ್ತಾನೆ, ಅದೃಷ್ಟ ಇರೋನು ವಿಮಾನ ಬಿದ್ರೂ ಬದುಕಿ ಹೊರಗಡೆ ಬರ್ತಾನೆ. ಆದ್ರೆ ನಿನಗೆ ನನ್ ಜೊತೆ ಇನ್ಸೆಕ್ಯೂರ್ಡ್ ಫೀಲಿಂಗ್ ಬಂತು. ಪ್ರೀತಿಯಲ್ಲಿ ಲೋಪ ಇದ್ರೆ ಅದನ್ನ ಸರಿಪಡಿಸಬಹುದು, ಆದ್ರೆ ಅಭದ್ರತಾ ಭಾವನೆಯನ್ನ ಹೋಗ್ಲಾಡ್ಸೋಕೆ ಸಾಧ್ಯ ಇಲ್ಲ. ನಾನು ಇರೋ ವೃತ್ತಿಯಲ್ಲಿ ಅದು ಅಸಾಧ್ಯ. ನೀನು ಎಂದಿಗೂ ನಮ್ಮ ಅಮ್ಮ ಆಗೋದಿಲ್ಲ ಅಂತ ಮತ್ತೊಮ್ಮೆ ನಿರೂಪಿಸ್ಬಿಟ್ಟೆ.
ಅಮ್ಮ ನನ್ನನ್ನ ಎಂದಿಗೂ ಬಿಟ್ಟು ಹೋಗ್ತೀನಿ ಅಂತ ಹೇಳಲಿಲ್ಲ, ಹೋಗ್ಲಿಲ್ಲ ಕೂಡ. ನನ್ನ ಬಗ್ಗೆ ಭಯಪಟ್ರು ನನ್ನ ಜೊತೆಯಲ್ಲೇ ಇದ್ದಾಳೆ, ಇರ್ತಾಳೆ ಕೂಡ ಅಂದ ತಾರಕ್. ತಾರಕ್, ಹಾಗನ್ಬೇಡ, ನಾನು ಹೇಳಿದ್ದು ನಿನಗೆ ಬೇರೆ ರೀತಿ ಅರ್ಥ ಆಗಿದೆ ಅಂದ್ಲು ಪರಿ. ಹಾ ಸಾಕು, ಹೋಗು, ನಿನಗೆ ಸುರಕ್ಷಿತ ಅನಿಸಿದ ಸ್ಥಳಕ್ಕೆ ಹೋಗು, ನನ್ನ ಜೊತೆ ಇರು ಅಂತ ನಿನ್ನನ್ನ ಒತ್ತೆಯಾಳಾಗಿಟ್ಕೊಂಡು ಬಲವಂತ ಪಡಿಸೋದಿಲ್ಲ ಅಂತ ಐಸಿಯುನಿಂದ ಬಂದ ಡಾಕ್ಟರ್ನನ್ನ ನೋಡಿ ಪೇಷಂಟ್ ಸ್ಥಿತಿ ಏನಂತ ಕೇಳ್ದ ತಾರಕ್. ಡೇಂಜರ್ನಿಂದ ಹೊರಗಡೆ ಇದ್ದಾರೆ ಸರ್, ಬುಲೆಟನ್ನ ತೆಗ್ದಿದೀವಿ, ಆದ್ರೆ ಅವರಿಗೆ ವಿಶ್ರಾಂತಿ ಬೇಕು, ಹೆಚ್ಚು ಬ್ಲೀಡಿಂಗ್ ಆಗಿರೋದ್ರಿಂದ ತಕ್ಷಣ ಚೇತರಿಸ್ಕೊಳ್ಳೋದು ಕಷ್ಟ ಅಂದ್ರು ಡಾಕ್ಟರ್. ಎಷ್ಟ್ ದಿನ ಆದ್ರೂ ಎಷ್ಟು ಖರ್ಚಾದ್ರೂ ಸರಿ, ಅವರಿಗೆ ಉತ್ತಮ ಚಿಕಿತ್ಸೆ ಕೊಡಿ, ಅವರು ಸಂಪೂರ್ಣವಾಗಿ ಚೇತರಿಸ್ಕೊಂಡಿದ್ದಾರೆ ಅಂತ ನನಗೆ ಮಾಹಿತಿ ಕೊಟ್ಟ ನಂತರವೇ ಡಿಸ್ಚಾರ್ಜ್ ಮಾಡಿ ಅಂದ ತಾರಕ್. ಓಕೆ ಸರ್ ಅಂದ್ರು ಡಾಕ್ಟರ್. ತಾರಕ್ ಪರಿ ಕಡೆಗೆ ನೋಡದೆ ಹೋಗ್ತಿದ್ದಾಗ ಅವನ ಕೈಯನ್ನ ಹಿಡಿದು, ನನ್ನ ಮನಸ್ಸೇನು ಅಂತ ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ತಾರಕ್ ಅಂತ ನೋವಿನಿಂದ ಹೇಳಿದ್ಲು ಪರಿ. ಅವಳಿಂದ ತನ್ನ ಕೈಯನ್ನ ಸೌಮ್ಯವಾಗಿ ಬಿಡಿಸ್ಕೊಂಡು, ನಾನೇನು ಅಷ್ಟು ಒಳ್ಳೆಯವನಲ್ಲ, ನನ್ ಜೊತೆ ಇದ್ರೆ ನಿನಗೆ ಅಪಾಯ, ಎಲ್ಲಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊ, ನೀನು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡ್ರು ನಿನ್ನನ್ನ ಅಲ್ಲಿಗೆ ಬಿಡ್ತೀನಿ ಅಂತ ಹೇಳಿ ಹೊರಟು ಹೋದ ತಾರಕ್. ಅವನ್ ಹಾಗೆ ಹೇಳ್ತಿದ್ದಾಗ ಪರಿ ಕಣ್ಣುಗಳಲ್ಲಿ ನೀರ್ ತುಂಬಿಕೊಂಡುವು. ಆ ರೋಗಿಯ ಕುಟುಂಬಕ್ಕೆ ಸ್ವಲ್ಪ ಧೈರ್ಯ ಹೇಳಿ ಅಲ್ಲೇ ಇದ್ದ ಸೆಕ್ಯೂರಿಟಿ ಬಳಿ ಅವ್ರು ಉಳ್ಕೊಳ್ಳೋಕ್ ಬೇಕಾದ ವ್ಯವಸ್ಥೆಗಳನ್ನ ಮಾಡುವಂತೆ ಹೇಳಿ ಪರಿ ಹೊರಗಡೆ ಬರೋ ಅಷ್ಟ್ರಲ್ಲೇ ತಾರಕ್ ಕಾರ್ ಆಸ್ಪತ್ರೆಯ ಗೇಟ್ ದಾಟಿ ಹೋಗಿತ್ತು. ಮೇಡಮ್ ಬನ್ನಿ ಅಂತ ಡ್ರೈವರ್ ಕಾರ್ ಡೋರ್ ತೆರೆದ. ಪರಿ ಕುಳಿತ್ಕೊಂಡ್ ಕೂಡ್ಲೇ ಕಾರು ಹೊರಟಿತ್ತು. ಸ್ವಲ್ಪ ಸಮಯದ ಹಿಂದೆ ದಾಳಿ ನಡೆದ ಪ್ರದೇಶವನ್ನ ನೋಡ್ತಾ ಎಲ್ಲವೂ ಸಾಮಾನ್ಯವಾಗಿ ನಾರ್ಮಲ್ ಆಗಿದ್ದನ್ನ ಕಂಡು ಆಶ್ಚರ್ಯಗೊಂಡ್ಲು ಪರಿ. ಇಷ್ಟು ಫಾಸ್ಟ್ ಆಗಿ ಅಲ್ಲಿ ಏನು ನಡೆದಂತೆ ಹೇಗೆ ಅಂತ ಅದೇ ಶಾಕ್ನಲ್ಲಿ ಇರೋವಾಗ್ಲೇ ಅರಮನೆಗೆ ಬಂದ್ಲು. ತನ್ನ ಮೇಲೆ ದಾಳಿ ನಡೆದಿದೆ ಅಂತ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತ ನಾರ್ಮಲ್ ಆಗಿದ್ದ ಅವರ ಮಾತುಗಳಿಂದ ತಿಳಿದು ತಾನು ಕೂಡ ಏನು ಹೇಳ್ದೆ ಸುಮ್ಮನೆ ಇದ್ಲು. ತಾರಕ್ ಇನ್ನೂ ಮನೆಗೆ ಬಂದಿರ್ಲಿಲ್ಲ. ಸಂಜೆ ಹಾಸ್ಪಿಟಲಿಗೆ ಫೋನ್ ಮಾಡಿ ಅವರ ಯೋಗಕ್ಷೇಮವನ್ನ ವಿಚಾರಿಸ್ಕೊಂಡ್ಲು ಪರಿ. ತಾರಕ್ ಕಾಣಿಸ್ತಿದ್ದಿದ್ರಿಂದ ಮನೆಗೆ ಬಂದಿಲ್ಲ ಅಂತ ಫೋನ್ ಮಾಡಿದ್ರೆ ತಾರಕ್ ಮೊಬೈಲ್ ಸ್ವಿಚ್ ಆಫ್ ಬಂತು. ಆಂಟೋನಿಗೆ ಕಾಲ್ ಮಾಡಿದ್ಲು ಪರಿ. ನಾವು ಔಟ್ ಆಫ್ ಸ್ಟೇಷನ್ ಬಂದಿದ್ದೀವಿ, ಬರೋಕೆ ಎರಡು ದಿನ ಆಗತ್ತೆ ಅಂತ ಹೇಳ್ದ ಅವನು. ದಾಳಿ ಮಾಡಿದವರು ಯಾರು ಆಂಟೋನಿ ಭಾಯ್ ಅಂತ ಕೇಳಿದ್ಲು ಪರಿ. ಖುಷಿಯನ್ನ ಕಿಡ್ನಾಪ್ ಮಾಡಿದ್ರು ಅಲ್ವಾ ಪರಿ, ಆ ಗುಂಪಿನ ಲೀಡರ್ ಇದೆಲ್ಲ ಮಾಡಿದಾನೆ, ಅವನ ಭಿಕ್ಷಾಟನೆ ದಂಧೆಯನ್ನ ಭಾಯ್ ಸಂಪೂರ್ಣವಾಗಿ ನಾಶ ಮಾಡಿದ್ರು ಅಂತ ಈ ಪ್ಲಾನ್ ಮಾಡಿದಾನೆ. ಅದು ನಮಗೆ ಮೊದಲೇ ಗೊತ್ತಿತ್ತು, ಆದ್ರೆ ಅವನನ್ನ ಹಿಡಿಯೋಕೆ ಸರಿಯಾದ ಸಮಯಕ್ಕಾಗಿ ಕಾಯ್ತಿದ್ದಾಗ ನಿನ್ನ ಮೇಲೆ ದಾಳಿ ನಡೀತು. ಅವನಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಬಂದಿದ್ದೀವಿ, ಭಾಯ್ ಅದೇ ಕೆಲ್ಸದಲ್ಲಿದ್ದಾರೆ, ನಾನು ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ ಆಂಟೋನಿ.
ತಾರಕ್ ನನ್ನ ನೋಯಿಸ್ದೆ ಅನ್ನೋ ನೋವು ಒಂದ್ ಕಡೆ, ಅವನ್ ಮನಸ್ಸಿನ ನೋವನ್ನ ಕೂಡ ಅರ್ಥ ಮಾಡ್ಕೊಳ್ಳಿಲ್ವಲ್ಲ ಅನ್ನೋ ಯಾತನೆ ಇನ್ನೊಂದು ಕಡೆ. ಒಟ್ನಲ್ಲಿ ಪರಿಗೆ ನೆಮ್ಮದಿ ಇರ್ಲಿಲ್ಲ. ಹೋಗು ಅಂತ ಅವನು ಹೇಳ್ದಾಗ ತಾರಕ್ ಮಾತುಗಳಲ್ಲಿ ಕಣ್ಣುಗಳಲ್ಲಿ ಹೇಳೋಕ್ಕಾಗದ ಕೋಪ ನೋವು ಕಾಣಿಸಿದ್ವು. ಆ ಮಾತುಗಳನ್ನ ಕೇಳಿ ಅವಳು ಹಾಗೆಯೇ ಭಾವಿಸಿದ್ಲು ಕೂಡ. ಅವರೇನು ಟೀನೇಜರ್ಗಳಲ್ಲ ಅರ್ಥ ಮಾಡ್ಕೊಂಡು ಜಗಳ ಆಡೋಕೆ. ಒಬ್ರ ಬಗ್ಗೆ ಇನ್ನೊಬ್ರಿಗೆ ಸಂಪೂರ್ಣವಾಗಿ ಏನೂ ಗೊತ್ತಿಲ್ದಿದ್ರು ಅತಿಯಾದ ಪ್ರೀತಿಯಿಂದ ದೂರವಾದ ಮನಸ್ಸಿನಲ್ಲಿ ಇನ್ನೊಬ್ಬ ಮನುಷ್ಯನಿಗೆ ಆಕರ್ಷಣೆ ಕೊಡದೆ ತಮ್ಮ ಪ್ರೀತಿಯನ್ನ ಕಾಪಾಡ್ಕೊಂಡ್ರು. ಆದ್ರೆ ಹತ್ರ ಬಂದ್ಮೇಲೆ ಈ ಜಗಳಗಳು ತಮ್ಗೆ ಸುಖವಾಗಿರೋಕೆ ಬಿಡೋದಿಲ್ಲ ಅಂತ ಪರಿಗೆ ಅನ್ನಿಸ್ತು. ನೀನು ಈ ಫೀಲ್ಡಲ್ಲಿ ಇರೋವರೆಗೂ ನಮ್ಮ ನಡುವೆ ಇಂತಹ ಜಗಳಗಳು ಬರ್ತಲೇ ಇರ್ತವೆ. ಎಷ್ಟೇ ನನಗೆ ನಾನು ಸಮಾಧಾನ ಹೇಳ್ಕೊಂಡ್ರು ನಮ್ಮಿಂದ ಒಬ್ರಿಗೆ ಪ್ರಾಣಾಪಾಯವಾದ್ರೆ ನಾನು ಸಂಪೂರ್ಣವಾಗಿ ಡಿಸ್ಟರ್ಬ್ ಆಗ್ತೀನಿ. ಆ ಕೋಪದಲ್ಲಿ ನಿನಗೆ ಏನಾದ್ರೂ ಹೇಳ್ತೀನಿ, ನೀನು ತಿರುಗಿಸಿ ನನಗೆ ಹೇಳ್ತೀಯ. ಹೀಗೆ ಎಷ್ಟು ದಿನ, ಎಷ್ಟು ಕಾಲ, ಯಾವಾಗಿನವರೆಗೂ? ನಿನ್ನ ಮನಸ್ಸು ಈಗಲೇ ಬದಲಾಗೋದಿಲ್ಲ ಅಂತ ನನಗೆ ಮೊದಲೇ ಅರ್ಥ ಆಗಿದೆ. ನಿಮ್ಮ ಅಮ್ಮನಿಂದಲೇ ನಿನ್ನನ್ನು ಬದಲಾಯಿಸೋಕ್ಕಾಗಿಲ್ಲ, ಇನ್ನು ನಿನ್ನೆ ಮೊನ್ನೆ ಅಷ್ಟೇ ಬಂದ ನನ್ನಿಂದ ಆಗುತ್ತೆ ಅಂತ ನಾನು ಕೂಡ ಅಂದ್ಕೊಳ್ಳೋದಿಲ್ಲ. ನಾನು ಏನ್ ಮಾಡ್ಬೇಕು? ಈ ಫೀಲ್ಡನ್ನ ಬಿಟ್ಟು ಬರೋದಿಲ್ಲ ಅಂದೆ, ಬಂದ್ರೆ ನಮಗೂ ಇನ್ನೂ ಡೇಂಜರ್ ಅಂದೆ. ಬಿಟ್ರು ಬಿಡ್ದಿದ್ರು ಇದ್ರಲ್ಲಿರೋ ಪ್ರಾಣಗಳು ಯಾವಾಗ್ಲೂ ಅಪಾಯದಲ್ಲಿ ಇರ್ತವೆ ಅಂತ ಮಾತ್ರ ಈ ಘಟನೆಯಿಂದ ಅರ್ಥ ಆಯ್ತು. ನಿನ್ನನ್ನ ಏನೂ ಮಾಡೋಕ್ಕೂ ಆಗದೆ ನಿನ್ನ ಹಿಂದಿರುವ ನಮ್ಮನ್ನ ಅಡ್ಡ ಇಟ್ಕೊಂಡು ನಿನ್ನ ದೌರ್ಬಲ್ಯವಾಗಿರೋ ಕುಟುಂಬವನ್ನ ಶತ್ರುಗಳು ಟಾರ್ಗೆಟ್ ಮಾಡ್ತಾರೆ. ನೀನು ನಮ್ಮನ್ನ ಕಾಪಾಡೋಕ್ಕಾಗೋದಿಲ್ಲ ಅಂತ ನನ್ನ ಉದ್ದೇಶ ಅಲ್ಲ. ಆದ್ರೆ ಯಾವಾಗ್ಲೂ ಹೀಗೆ ನಮ್ಮ ಸಲುವಾಗಿ ರಕ್ಷಣೆಯಲ್ಲೇ ಇದ್ರೆ ನೀನು ಸಂತೋಷವಾಗಿ ನಮ್ಮೊಂದಿಗೆ ಕಳೆಯೋದು ಯಾವಾಗ ತಾರಕ್? ನನ್ನ ಈ ನೋವು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ? ನೀನು ಮನಸ್ಸು ಮಾಡಿದ್ರೆ ಇದರಿಂದ ಹೊರಬರೋದು ಕಷ್ಟವಾ? ಹೀಗೆ ಯೋಚನೆ ಮಾಡ್ತಲೆ ಇಬ್ರು ಮಕ್ಕಳನ್ನ ನೋಡ್ಕೊಳ್ತಾ ಆ ರಾತ್ರಿಯನ್ನ ಕಳೆದ್ಲು ಪರಿ. ತಾರಕ್ನಿಂದ ಒಂದು ಫೋನ್ ಕೂಡ ಬರ್ದೇ ಇರೋದಕ್ಕೆ ತುಂಬಾ ನೋವಾಯ್ತು ಪರಿಗೆ. ನಂತರ ಎರಡ್ ಮೂರು ದಿನಗಳು ಕೂಡ ತಾರಕ್ ಅರಮನೆಗೆ ಬರ್ಲೇ ಇಲ್ಲ. ಖುಷಿ ಸೂರ್ಯ ಡ್ಯಾಡಿಯನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಅವ್ರ ಮಾತುಗಳಲ್ಲಿ ಅರ್ಥ ಆಯ್ತು. ಡ್ಯಾಡಿ ಇನ್ನೂ ಯಾಕೆ ಬಂದಿಲ್ಲ ಮಮ್ಮ ಅಂತ ಖುಷಿ ಕೇಳಿದಾಗ ಬಿಸ್ನೆಸ್ನಲ್ಲಿ ಬ್ಯುಸಿ ಇದ್ದಾರೆ ಅಂತ ಹೇಳಿ ತಪ್ಪಿಸ್ಕೊಂಡ್ಲು ಪರಿ. ಮರುದಿನ ಸಂಜೆ ಅರಮನೆಗೆ ಬಂದ ತಾರಕ್. ಅಷ್ಟೊತ್ತಿಗೆ ಸಮಯ ಸುಮಾರು ಎಂಟಾಗ್ತಿತ್ತು. ತಾರಕ್ ಬರ್ತಿದ್ದಂತೆಯೇ ಆಗಷ್ಟೇ ಡಿನ್ನರ್ ಮಾಡಿದ ಮಕ್ಕಳು ಅವನ ಕಾಲುಗಳನ್ನ ಸುತ್ಕೊಂಡ್ರು. ಆಶ್ಚರ್ಯಕರವಾಗಿ ಸೂರ್ಯ ಕೂಡ ಪುಟ್ಟ ಪುಟ್ಟ ಹೆಜ್ಜೆಗಳೊಂದಿಗೆ ತಂದೆ ಹತ್ರಕ್ಕೆ ಬಂದ. ಮಕ್ಕಳನ್ನ ನೋಡ್ತಾ ಇದ್ದಂತೆಯೇ ತಾನು ಪಟ್ಟ ಶ್ರಮವೆಲ್ಲ ಒಮ್ಮೆಲೆ ಹತ್ತಿಯಂತೆ ಹಾರ್ ಹೋಯ್ತು ತಾರಕ್ಗೆ. ಖುಷಿ ಮತ್ತೆ ಸೂರ್ಯನನ್ನ ಒಂದೇ ಕೈಯಲ್ಲಿ ಎತ್ಕೊಂಡ ತಾರಕ್. ಕೈಗೆ ಪೆಟ್ ಬಿದ್ದಿದ್ಯಲ್ಲ ತಾರಕ್, ಕೆಳಗಡೆಗಿಳ್ಸು ಅಂದ್ರು ಸುಮತಿ. It's okay ಅಮ್ಮ, ಅವರು ಅಷ್ಟು ಪ್ರೀತಿಯಿಂದ ಬಂದಾಗ ಹತ್ರ ತೆಗೆದುಕೊಳ್ದಿದ್ರೆ ಹೇಗೆ ಅಂತ ಮಕ್ಕಳಿಗೆ ಮುತ್ಕೊಟ್ಟ.
ಮೊದಲು ಖುಷಿಗೆ ಮುತ್ಕೊಟ್ಟ, ಅದರಿಂದ ಖುಷಿ ಸೋಲ್ ಫುಲ್ ಸ್ಯಾಟಿಸ್ಫೈ ಆಯ್ತು. ಡಿನ್ನರ್ ಮಾಡಿದ್ರಾ ಅಂತ ಕೇಳ್ದ. ಹಾ, ಈಗಷ್ಟೆ. ನೀನ್ ಎಲ್ಲಿಗೆ ಹೋಗ್ಬಿಟ್ಟಿದ್ದೆ ಡ್ಯಾಡಿ, ನಾನು ನಿನ್ನನ್ನ ಮಿಸ್ ಮಾಡ್ಕೊಂಡೆ ಅಂತ ತಂದೆ ಕುತ್ತಿಗೆಯನ್ನ ಸುತ್ಕೊಂಡ್ಲು ಖುಷಿ. ಅರ್ಜೆಂಟ್ ಕೆಲ್ಸ ಇತ್ತು ಬೇಬಿ, ಇನ್ ಎಲ್ಲಿಗೂ ಹೋಗೋದಿಲ್ಲ ಅಂತ ಮಕ್ಳ ಜೊತೆಗೆ ಮಾತಾಡ್ತಾ ಪರಿಗಾಗಿ ಸುತ್ತಲೂ ನೋಡ್ದ ತಾರಕ್. ಅವಳು ಎಲ್ಲೂ ಕಾಣಿಸ್ಲಿಲ್ಲ. ಪರಿ ಎಲ್ಲಿದ್ದಾಳೆ ಅಂತ ತಾಯಿಯನ್ನ ನೋಡ್ತಾ ಕೇಳ್ದ. ಗುಡಿಗ್ ಹೋಗಿದ್ದಾಳೆ ತಾರಕ್ ಅಂದ್ರು ಸುಮತಿ. ಗುಡಿಗ್ ಹೋದ್ರು ತನಗ್ ಹೇಳಲಿಲ್ಲ ಅಂತ ಕೋಪ ಬಂದು ಯಾವ ಟೆಂಪಲ್ ಅಂದ ತಾರಕ್. ನಮ್ಮ ಅರಮನೆ ಹತ್ರದಲ್ಲಿ ವಿಶೇಷವಾಗಿ ಕಟ್ಸಿರೋ ರಾಮ ಮಂದಿರಕ್ಕೆ. ಭಯ ಏನೂ ಇಲ್ಲ, ನಮ್ಮವರೆಲ್ಲ ಇದ್ದಾರೆ ಅನ್ನೋ ಸುಮತಿ ಅವರ ಮಾತು ಪೂರ್ತಿ ಆಗ್ಲೂ ಇಲ್ಲ. ಮಕ್ಳ ಜೊತೆಗೆ ಈಗ್ಲೇ ಬರ್ತೀನಿ ಅಂತ ಹೇಳಿ ಹೊರಗಡೆಗೆ ಬಂದು ಆಂಟೋನಿಗೆ ಕಾಲ್ ಮಾಡ್ದ ತಾರಕ್. ಆಗಷ್ಟೆ ತಾರಕ್ನೊಂದಿಗೆ ಬಂದಿದ್ದ ಆಂಟೋನಿ ರೂಮಿಗೆ ಹೋಗ್ತಿದ್ದಾಗ ಲಿಫ್ಟ್ ಮಾಡಿ ಹೇಳಿ ಭಾಯ್ ಅಂದ. ಪರಿ ಗುಡಿಗೆ ಹೋಗಿದ್ದಾಳೆ ಅಂತ ನಿನಗೆ ಫೋನ್ ಮಾಡಿದ್ಲ ಆಂಟೋನಿ ಅಂದ. ಹಾ ಭಾಯ್, ನಿಮಗೆ ಹೇಳ್ಬೇಕು ಅಂತ ಫೋನ್ ಮಾಡಿದ್ಲು, ಆದ್ರೆ ನೀವು ತುಂಬಾ ಸ್ಟ್ರೆಸ್ಸಲ್ಲಿದ್ರಲ್ಲ, ಡಿಸ್ಟರ್ಬ್ ಮಾಡೋದು ಯಾಕೆ ಅಂತ ಹೋಗೋಕ್ ಹೇಳ್ದೆ. ನಮ್ಮವರೆಲ್ಲ ಹೋಗಿದ್ದಾರೆ, ಭಯ ಏನೂ ಇಲ್ಲ, ಇನ್ನೊಂದು ಕ್ಷಣದಲ್ಲಿ ಬಂದ್ಬಿಡ್ತಾರೆ ಅಂದ ಆಂಟೋನಿ. ಕಾಲ್ ಕಟ್ ಮಾಡಿ ಕಾರ್ ಸ್ಟಾರ್ಟ್ ಮಾಡ್ದ ತಾರಕ್. ಗಾರ್ಡ್ಸ್ ಕೂಡ ಬರ್ತಿದ್ರೆ ಬೇಡ ಅಂತ ಒಬ್ನೇ ಹೊರಟ. ಕೈ ನೋವು ಇನ್ನೂ ಹಾಗೆ ಇದ್ರು ಬೆಲ್ಟ್ನಿಂದ ಬೇಸರ ಆಗಿ ಕಿತ್ತು ಬಿಸಾಕ್ತ. ಹುಣ್ಣಿಮೆ ಹೋಗಿ ನಾಲ್ಕು ದಿನಗಳಾದ್ರು ಅದೇ ಬೆಳಕಿನಿಂದ ಪ್ರಕಾಶಿಸ್ತಾ ಇದ್ದ ಚಂದ್ರ. ಗುಡಿ ಪೂರ್ತಿ ದೀಪಗಳಿಂದ ಅಲಂಕೃತವಾಗಿತ್ತು. ಏನಾದ್ರೂ ಫೆಸ್ಟಿವಲ್ ಇರಬಹುದೇನೋ ಅನ್ಕೊಂಡು ಕಾರ್ ನಿಲ್ಲಿಸ್ತಾ ತಾರಕ್. ಅವನನ್ನ ನೋಡ್ತಾ ಇದ್ದಂತೆಯೇ ಸೆಕ್ಯೂರಿಟಿ ಬಂದ್ರು. ನೀವೆಲ್ಲ ಹೋಗಿ, ನಾನು ಆಮೇಲೆ ಬರ್ತೀನಿ ಅಂತ ಅವ್ರನ್ನೆಲ್ಲ ಕಳಿಸಿ ಪರಿ ಕಾಣಿಸ್ತಾಳೇನೋ ಅಂತ ನೋಡ್ದ ತಾರಕ್. ಗುಡಿಯಲ್ಲಿ ಸ್ವಲ್ಪ ರಶ್ ಇತ್ತು. ಯಾಕಿಷ್ಟು ಜನ ಇದ್ದಾರೆ ಅನ್ಕೊಂಡು ಪರಿ ಸಲುವಾಗಿ ನೋಡ್ತಾ ಗುಡಿ ಒಳಗಡೆ ಹೋದ ತಾರಕ್. ಘಂಟಾ ಮಂಟಪದಲ್ಲಿ ಒಂದು ಕಂಬದ ಹತ್ರ ಕೆಂಪು ಬಣ್ಣದ ಸಲ್ವಾರ್ ಸೂಟ್ನಲ್ಲಿ ಚಂದ ಮಾಮನಂತೆ ಹೊಳಿತಾ ದೀಪಗಳನ್ನ ಇಡ್ತಾ ಕಂಡ್ಲು ಪರಿ. ಅವಳನ್ನ ನೋಡ್ತಿದ್ದಂತೆಯೇ ಅವನ ಕಣ್ಣುಗಳಲ್ಲಿ ಹೊಳಪು. ಕೈಗಳನ್ನ ಪಾಕೆಟ್ಗಳಲ್ಲಿ ಇಟ್ಕೊಂಡು ತೀಕ್ಷ್ಣವಾಗಿ ಕಣ್ರೆಪ್ಪೆ ಬಡಿಯದೆ ಅವಳನ್ನೇ ನೋಡ್ತಿದ್ದ ತಾರಕ್. ನೂರ ಎಂಟು ದೀಪಗಳನ್ನ ಬೆಳಗಿಸಿ ಎದ್ದ ಪರಿ ಅಪ್ರಯತ್ನವಾಗಿ ನೋಡಿದಾಗ ಎದುರಿಗೆ ನಿಂತು ತನ್ನನ್ನೇ ನೋಡ್ತಿದ್ದ ತಾರಕ್ನನ್ನ ನೋಡಿ ಓಡ್ ಹೋಗಿ, ತಾರಕ್ ನೀನು ನೀನೇನಾ ಇಲ್ಲಿ ಗುಡಿಗ್ ಬಂದೆ ಅಂದ್ಲು ಕಾತರವಾಗಿ. ಅವಳ ಸಂತೋಷ ಕಣ್ಣುಗಳಲ್ಲಿ ಮಾತುಗಳಲ್ಲಿ ಕಂಡ್ರು ತಾರಕ್ ಚಲಿಸ್ಲಿಲ್ಲ. ಆಯ್ತಾ ಪೂಜೆ ಅಂದ. ಅವನ ಮಾತುಗಳಲ್ಲಿನ ಗಾಂಭೀರ್ಯಕ್ಕೆ ಅವಳ ಮುಖ ಸಣ್ಣದಾಗಿ ಇನ್ನೂ ಇಲ್ಲ, ಇನ್ನೂ ಇದೆ ಅಂತ ಗರ್ಭಗುಡಿಯ ಮುಂದೆ ಹೋದ್ಲು.
ಪೂಜಾ ಸಾಮಗ್ರಿಗಳನ್ನ ಅರ್ಚಕರಿಗೆ ಕೊಟ್ಟು ತಾರಕ್ ಹೆಸರಿನಲ್ಲಿ ಅರ್ಚನೆ ಮಾಡಿಸಿದ್ಲು. ಕಣ್ಮುಚ್ಚಿ ಕೈ ಜೋಡಿಸಿ, ಸ್ವಾಮಿ, ನನ್ನ ತಾರಕ್ಗೆ ಯಾರಿಂದಲೂ ಯಾವುದೇ ಹಾನಿ ಆಗ್ಬಾರ್ದು, ಅವನು ನಮ್ಮ ಜೊತೆಗೆ ಆರೋಗ್ಯವಾಗಿ ಮತ್ತೆ ಸಂತೋಷವಾಗಿ ಇರಲಿ. ನನ್ನ ಗಂಡನನ್ನ ಮತ್ತೆ ನನ್ನ ಕುಟುಂಬವನ್ನ ಶತ್ರುಗಳಿಂದ ರಕ್ಷಿಸು. ಈ ಫೀಲ್ಡಿಂದ ನನ್ನ ತಾರಕ್ ಮನಸ್ಸು ಬದಲಾಗುವಂತೆ ಮಾಡು ಸ್ವಾಮಿ ಅಂತ ಮಕ್ಳ ಬಗ್ಗೆ ಅಲ್ಲ, ಬರೀ ತಾರಕ್ ಬಗ್ಗೆ ಮಾತ್ರ ಪ್ರಾರ್ಥಿಸಿದ್ಲು ಪರಿ. ಅವಳು ಬರೋವರೆಗೂ ತಾರಕ್ ಇದ್ದ ಜಾಗದಿಂದ ಕದಲಿಲ್ಲ. ಅವನು ಯಾಕೆ ಬಂದಿದ್ದಾನೆ ಅಂತ ತಿಳಿದೆ ಅವನ ಬಳಿ ಹೋಗಿ ಪ್ರಸಾದ ಕೊಟ್ಟು ತಿನ್ನು ಅಂದ್ಲು. ತಾರಕ್ ಅವಳನ್ನೇ ದಿಟ್ಟಿಸಿ ನೋಡ್ತಿದ್ದಾಗ ಪರಿ ಅವನ ಕೈ ಹಿಡಿದು ಯಾರೂ ಇಲ್ಲದ ಜಾಗಕ್ಕೆ ಕರ್ಕೊಂಡು ಹೋಗಿ ತನ್ನೆದುರು ನಿಲ್ಲಿಸಿ ತನ್ನ ಬ್ಯಾಗ್ನಿಂದ ಒಂದು ಜರಡಿ ತೆಗೆದು ತಾರಕ್ಗೆ, ಇಂದು ಕರ್ವಾ ಚೌತ್ ತಾರಕ್, ಗಂಡ ಆರೋಗ್ಯವಾಗಿ ಮತ್ತೆ ದೀರ್ಘಾಯುಷ್ಯಾಗಿ ಇರಬೇಕು ಅಂತ ಹೆಂಡತಿಯರು ಉಪವಾಸ ಮಾಡಿ ಚಂದ್ರೋದಯದ ನಂತರ ಚಂದ್ರನನ್ನ ನೋಡಿ ಉಪವಾಸ ಮುಗಿಸ್ತಾರೆ ಅಂತ ಹೇಳಿ ಆ ಜರಡಿಯಲ್ಲಿ ಮೊದಲು ಚಂದ್ರನನ್ನ ನೋಡಿದ ನಂತರ ತಾರಕ್ನನ್ನ ನೋಡಿದ್ಲು ಪರಿ. ಅವಳು ಮಾಡ್ತಾ ಇದ್ದ ಕೆಲಸವನ್ನ ತಾರಕ್ ಆಶ್ಚರ್ಯದಿಂದ ನೋಡ್ತಿದ್ದ. ಇದು ನನ್ನ ಮೊದಲ ಕರ್ವಾ ಚೌತ್. ನಿನ್ನೆ ಅತ್ತೆ ಹೇಳಿದ್ರು, ಬೆಳಗ್ಗೆಯಿಂದ ನಿನ್ನನ್ನು ಹುಡುಕ್ತಿದ್ದೆ, ಈಗಲೂ ಬರ್ತೀಯೋ ಇಲ್ವೋ ಅಂತ ದೇವಸ್ಥಾನಕ್ಕೆ ಬಂದೆ, ಅದೃಷ್ಟವಶಾತ್ ನೀನೇ ಬಂದೆ ಅಂತ ನಿರ್ಮಲ ದೃಷ್ಟಿಯಿಂದ ಹೇಳಿದ್ಲು ಪರಿ. ಈಗ ನಾನು ಏನ್ ಮಾಡಬೇಕು ಅಂತ ತಾರಕ್ ಕೇಳಿದ ಪ್ರಶ್ನೆಗೆ ಅವಳ ಮುಖದಲ್ಲಿ ನಗು ಮೂಡಿತ್ತು. ಏನು ಮಾಡಬೇಡ, ಮನೆಗೆ ಹೋಗೋಣ ಅಂದ್ಲು ಪರಿ. ನಿಜವೇನೋ ಅನ್ಕೊಂಡ ತಾರಕ್, ನಿನ್ನ ಡೆಸ್ಟಿನಿ ಏನು ಅಂತ ಹೇಳಿದ್ರೆ ನಿನ್ನನ್ನು ನೀನು ಹೇಳಿದ ಜಾಗದಲ್ಲಿ ಬಿಟ್ಟು ಹೋಗ್ತೀನಿ ಅಂದ. ನಗ್ತಾ ಇದ್ದ ಪರಿಯ ಮುಖದಲ್ಲಿ ಕೋಪ ಮತ್ತೆ ಕಣ್ಣೀರು ಏಕಕಾಲದಲ್ಲಿ ಬಂದು ಅವಳ ಡ್ರೆಸ್ನ ಬಣ್ಣದಲ್ಲಿ ಮುಖ ಬದಲಾಯಿತು. ನನ್ನ ಜೊತೆ ಇರೋದು ಸೇಫ್ ಅಲ್ಲ ಅಂದ್ಯಲ್ಲ ಅಂತ ಆಟಿಟ್ಯೂಡ್ನಿಂದ ಕೇಳ್ದ ತಾರಕ್. ಹಾಗಾದ್ರೆ ಅಂತ ಕೋಪದಿಂದ ಕೇಳಿದ್ಲು ಪರಿ. ಬಲವಂತವಾಗಿ ಇರು ಅಂತ ನಾನು ಹೇಳಲ್ಲ, ನಿನ್ನಿಷ್ಟ ಅಂದ ತಾರಕ್. ಅವನ ಮಾತಿಗೆ ಆಳವಾಗಿ ಉಸಿರು ತಗೊಂಡು, ಸರಿ, ನಾನು ಹೇಳಿದ ಜಾಗದಲ್ಲಿ ನನ್ನನ್ನು ಬಿಟ್ಬಿಡು ಅಂತ ಹೇಳಿ ಕಾರ್ಗೆ ಹೋಗಿ ಕುಳಿತ್ಲು ಪರಿ. ಅವಳ ಹಿಂದೆಯೇ ಹೋದ ತಾರಕ್ ಕಾರ್ ಏರಿ ಸ್ಟಾರ್ಟ್ ಮಾಡ್ತಾ ಎಲ್ಲಿಗೆ ಅಂದ. ಅಡ್ರೆಸ್ ಹೇಳಿದ್ಲು ಪರಿ. ಕಾರ್ ಹೊರಡ್ತು. ತಾರಕ್ನ ವಿಚಿತ್ರ ವರ್ತನೆಯಿಂದ ಬೇಸರವಾಗಿ ಕಿಟಕಿಯತ್ತ ನೋಡ್ತಿದ್ಲು ಪರಿ. ಆದರೂ ತಾರಕ್ ಏನೂ ಮಾತಾಡಲಿಲ್ಲ. ನೇರವಾಗಿ ಪರಿ ಹೇಳಿದ ಅಡ್ರೆಸ್ನಲ್ಲಿ ಕಾರ್ ನಿಲ್ಲಿಸ್ತಾ ತಾರಕ್. ಕಾರ್ ಇಳಿತಾ ತಾರಕ್ ನನ್ನ ನೋಡಿ ನನ್ನನ್ನು ಬಿಟ್ಟು ಹೋಗೋಕೆ ಫಿಕ್ಸ್ ಆದೆ ಅಂತ ಕೇಳಿದ್ಲು. ಇರೋಕ್ಕಾಗಲ್ಲ ಅಂತ ಹೇಳಿದ್ಯಲ್ಲ ಅಂತ ಅಹಂಕಾರದಿಂದ ಹೇಳ್ದ ತಾರಕ್. ನನ್ನಮ್ಮ ಕೂಡ ನಿನ್ ಬಗ್ಗೆ ಒಂದು ಮಾತು ಹೇಳಬಾರ್ದು ಅಂತ ಎಲ್ರಿಂದ ದೂರವಾಗಿ ಮಕ್ಕಳೊಂದಿಗೆ ಪ್ರತ್ಯೇಕವಾಗಿ ಬದುಕಿದ್ದೀನಿ. ಅಂಥದ್ರಲ್ಲಿ ಯಾರೋ ಗೊತ್ತಿಲ್ದವರು ನಿನ್ನನ್ನು ಬೈದು ಶಾಪ ಹಾಕಿದ್ರೆ ಸಹಿಸ್ಕೊಳ್ಳೋದು ನನ್ನಿಂದ ಆಗೋದಿಲ್ಲ. ಆ ಕೋಪದಲ್ಲೇ ಅಂದು ಹಾಗೆ ಮಾತಾಡ್ದೆ. ಹಾಗಾದ್ರೂ ನೀನು ಈ ಪ್ರೊಫೆಷನ್ ಬಿಡ್ತೀಯಾ ಅಂತ, ಆದರೆ ನೀನು ನನ್ನನ್ನೇ ಬಿಡೋಕೆ ರೆಡಿಯಾದೆ.
ಸರಿ, ನಿನಗೆ ನಾನು ಈಗ ಅವಶ್ಯಕ ಇಲ್ಲ. ನಿನ್ನ ಮನೆಗೆ ನಿನ್ನ ವಾರಸುದಾರರು ಇದ್ದಾರೆ, ಅವರನ್ನ ನಿನ್ನೊಂದಿಗೆ ಇಟ್ಕೋ, ನನ್ನನ್ನು ಮರೆತ್ಬಿಡು ಅಂತ ಗೌರವದಿಂದ ಕಾರಿಳಿದು ಲಿಫ್ಟ್ ಕಡೆಗೆ ಹೋದ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.